ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮೊಳಕೆ ಕಟ್ಟಿದ ಹುರುಳಿಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಅದು ಅಲ್ಲದೆ ಇದು ಬ್ಯಾಚುಲರ್ಸ್ಗಂತೂ ಹೇಳಿ ಮಾಡಿಸಿದ ಸಾಂಬಾರು. ಯಾಕಂದರೆ ಇದನ್ನ ಏನು ರುಬ್ಬಂಗಿಲ್ಲ, ಕಾಯಿ ಹಾಕೋ ಹಾಕಂಗಿಲ್ಲ, ಹಾಗೆ ಸಿಂಪಲ್ಲಾಗಿ ಹೇಗೆ ಮಾಡೋದು ರುಚಿಕರವಾಗಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ ಒಂದು ಪಾತ್ರೆಗೆ. ಎಣ್ಣೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಅದಕ್ಕೆ ಒಗ್ಗರಣೆಗೆ ಸಾಸಿವೆ ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ನಾವಿಲ್ಲಿ ಕರ್ಬೇವಿನ ಸೊಪ್ಪು ಬದಲಿಗೆ ಅದ್ರ ಪುಡಿ ಹಾಕ್ಕೊಳ್ತಾ ಇದ್ದೀವಿ. ನೀವು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಹಾಗೆ ನೀವು ಸ್ವಲ್ಪ ಹಿಂಗೆ ಏನಾದ್ರು ಯೂಸ್ ಮಾಡ್ತೀವಿ ಅನ್ನೋದಿದ್ದರೆ ಅಡುಗೆಗೆ ಬೇಕಾದರೆ ಇದೇ ಟೈಮಲ್ಲಿ ಹಿಂಗೆ ಹಾಕ್ಕೋಬೋದು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ, ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ. ಇದನ್ನ ನಾವು ಅದ್ರ ಸಿಪ್ಪೆ ತೆಗ್ದಿಲ್ಲ, ನಾವು ಹಾಗೆ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀವಿ. ಜಜ್ದನೆ ಹಾಕಿದರೆ ಅದು ಸಿಡಿಯುತ್ತೆ, ಹಾಗಾಗಿ ಒಂದು ಸ್ವಲ್ಪ ಜಜ್ಕೋಬೇಕು ಅದು ತುದಿ ಹತ್ರ. ಹಾಗೆ ನೋಡಿ, ಮತ್ತು ಹಾಗೆ ಇದಕ್ಕೆ ಕರ್ಬೇವಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಸೊಪ್ಪಿದ್ರೆ ಅದನ್ನ ಯೂಸ್ ಮಾಡ್ಬೋದು. ಅದಾದ ನಂತರ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದು ಈರುಳ್ಳಿ, ಈರುಳ್ಳಿನೂ ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಇದಕ್ಕೆ ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೆಯದು. ಯಾಕಂದರೆ ಕಾಳು ಜೊತೆ ನಾವು ಏನೇ ತರಕಾರಿ ಹಾಕ್ತಾ ಇಲ್ವಲ್ಲ, ಹಾಗಾಗಿ ಈರುಳ್ಳಿ ಟೊಮೊಟೊ ಸ್ವಲ್ಪ ಇದ್ದರೆ ಜಾಸ್ತಿನೇ ಒಳ್ಳೆಯದು, ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ಬೇಕಾದ್ರೆ ಜಾಸ್ತಿ ಹಾಕಿದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ಇದೇನು ಜಾಸ್ತಿ ಫ್ರೈ ಮಾಡ್ಕೊಳೋದೇನು ಬೇಡ, ಈರುಳ್ಳಿ ಫ್ರೈ ಮಾಡ್ಕೊಳ್ಳಿಲ್ಲ ಅಂದ್ರೇ ತಿನ್ನೋಕ್ಕೆ ಚೆನ್ನಾಗಿ ಸಿಗುತ್ತೆ. ಫ್ರೈ ಏನು ಆಗಬೇಕು ಅಂತೇನಿಲ್ಲ ಜಾಸ್ತಿ. ಹಾಗೆ ಅದಕ್ಕೆ ಸ್ವಲ್ಪ ಟೊಮೊಟೊ ಹಾಕಿಬಿಟ್ಟು ಸ್ವಲ್ಪ ಬೇಯಲಿ ಅಂತ ಹೇಳ್ಬಿಟ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಈಗ, ಯಾಕಂದರೆ ಸಾಂಬಾರಿಗೆ ಹಾಕಬೇಕಲ್ಲ ಅಂತ ಹೇಳ್ಬಿಟ್ಟು. ಇದನ್ನು ಟೊಮೊಟೊನೂ ಹಾಕಿದ ಮೇಲೆ ಅಷ್ಟೇನು ಜಾಸ್ತಿ ಏನು ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ಹಾಗೆ ಇದ್ದರೆ ಸಾಕು. ಯಾಕಂದರೆ ಕುಕ್ಕರ್ ಕುಕ್ಕರಲ್ಲಿ ಕೂಗ್ಸೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಹಾಗೆ ಅದು ಸ್ವಲ್ಪ ತಿನ್ನೋಕ್ಕೆ ಸಿಗಬೇಕು, ಹಾಗಾಗಿ ಹಾಗಾಗಿ ಜಾಸ್ತಿ ಏನು ಬೇಯಿಸ್ಕೊಳಕ್ಕೆ ಹೋಗಬೇಡಿ. ಆಗ ಆಮೇಲೆ ನಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಬಿಸಿನೀರು ಹಾಕ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ತಣ್ಣೀರು ಬೇಕಾದ್ರೂ ಹಾಕ್ಕೋಬೋದು. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ಏನು ಕಾಳಿರುತ್ತೆ ಹುರುಳಿಕಾಳು ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಹುರುಳಿಕಾಳು ಜೊತೆ ನಾವಿಲ್ಲಿ ಕಡಲೆಕಾಳನ್ನ ಸೇರಿಸ್ಬಿಟ್ಟು ಮೊಳಕೆ ಕಟ್ಕೊಂಡಿದ್ವಿ ನಾವು. ಈಗ ನಾನು ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಈಗ ಹಾಕ್ಕೊಳ್ಬೇಕಾದ್ರೇ ನೀವು ಎಷ್ಟು ಉಪ್ಪು ಆಗಿದೆಯೋ ಇಲ್ವ ಅಂತ ನೋಡಿಬಿಟ್ಟು ಬೇಕಾದರೆ ಈಗೊಂದ್ಸಲಿ ಚೆಕ್ ಮಾಡ್ಕೊಳ್ಬೋದು. ಯಾಕಂದರೆ ಈಗ ಅರಳು ಉಪ್ಪು ಹಾಕೋದ್ರಿಂದ ಅದು ಬೇಗ ಕರಗಿರಲ್ಲ, ನಿಮಗೆ ಗೊತ್ತಾಗಲ್ಲ. ಈಗಲೇ ಒಂದು ಸ್ವಲ್ಪ ಹಾಕೋದ್ರಿಂದ ಅದು ಬಿಸಿ ಆಗೋಷ್ಟೊತ್ತಿಗೆ ಸ್ವಲ್ಪ ಕರಗಿರುತ್ತೆ. ಫೈನಲಿ ನೀವು ಕ್ಲೋಸ್ ಮಾಡಬೇಕಾದ್ರೆ ಉಪ್ಪಾಗಿದೆಯೋ ಇಲ್ವ ಅಂತ ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು. ಈಗ ಕಾಳು ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಅರಿಶಿನ ಮೆಣಸು ಕಾಳು ಅಂದರೆ ಪೆಪ್ಪರ್ ಪೌಡರು, ಹಾಗೆ ಖಾರ ಪುಡಿ. ಅಂದರೆ ನೀವು ಖಾರಕ್ಕೆ ಎಷ್ಟು ನೀವು ಜಾಸ್ತಿ ಏನಾದ್ರು ಖಾರ ತಿನ್ನೋರಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನೀವು ಕಮ್ಮಿ ತಿನ್ನೋರಿದ್ದರೆ ಅದು ನೋಡಿ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ಹಾಗೆ ಸ್ವಲ್ಪ ಇಲ್ಲಿ ಧನಿಯಾ ಪೌಡರ್ ಹಾಕ್ಕೊಳ್ತಾ ಇದ್ದೀವಿ. ನಾವಿಲ್ಲಿ ಸೊಪ್ಪು ಯೂಸ್ ಮಾಡಿಲ್ಲ, ಕೊತ್ತಂಬರಿ ಸೊಪ್ಪು, ಹಾಗಾಗಿ ನಾವಿಲ್ಲಿ ಧನಿಯಾ ಪುಡಿ ಯೂಸ್ ಮಾಡ್ತಾಯಿದ್ದೀವಿ. ಅಂದರೆ ಸಾಂಬಾರಿಗೆ ಎಷ್ಟು ಬೇಕಾಗುತ್ತೆ ಅಂತೇಳಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ನೀವು ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ನೀರು ಹಾಕ್ಕೊಂಡ್ಬಿಡಿ. ಯಾಕಂದರೆ ನೀವು ಏನಾದ್ರು ಮುದ್ದೆ ಅನ್ನಕ್ಕೆಲ್ಲ ತಿನ್ನಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಸಾಂಬಾರು. ಅದನ್ನ ಅದ್ರ ತಕ್ಕನಾಗಿ ನೀವು ಏನಕ್ಕೆ ಯೂಸ್ ಮಾಡ್ತೀರಂತ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾವು ಇಲ್ಲಿ ಸ್ವಲ್ಪ ಸಾಂಬಾರು ಕಡಿಮೆ ಆದಂಗೆ ಅನ್ನಿಸ್ತು, ನಮಗೆ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕಾಗಿದೆ, ಹಾಗಾಗಿ ನಾವು ಸ್ವಲ್ಪ ಇಲ್ಲಿ ನೀರು ಜಾಸ್ತಿ ಹಾಕ್ಕೊಂಡಿದ್ದೀವಿ. ಇದು ಚೆನ್ನಾಗಿ ಕುದ್ದಾದ್ಮೇಲೆ ಸ್ವಲ್ಪ ಎಲ್ಲ ಚೆನ್ನಾಗಾಗುತ್ತೆ. ಈಗ ಸ್ವಲ್ಪ ಜಾಸ್ತಿ ಕಾಣ್ತಿದೆ ಅಷ್ಟೇ, ಆಮೇಲೆ ಕುದ್ದಾದ್ಮೇಲೆ ನೋಡಿ ಸ್ವಲ್ಪ ಕಾಣುತ್ತೆ. ಲಾಸ್ಟಿಗೆ ಇದಕ್ಕೆ ಫೈನಲ್ ಆಗಿ ನಾವು ಇಲ್ಲಿ ಸಾಂಬಾರು ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ. ಇದು ಹಾಕಿದ ಮೇಲೆ ಒಂದು ಸ್ವಲ್ಪ ಲಾಸ್ಟಾಗಿ ಫೈನಲ್ ಆಗಿ ನೀವು ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಉಪ್ಪು ಉಪ್ಪು ಹಾಕ್ಕೊಳ್ಳಿ. ಏನಾದ್ರು ಉಪ್ಪು ಏನಾದ್ರು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ಳಿ, ಇಲ್ಲ ಜಾಸ್ತಿ ಆಗಿದೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು, ಇಲ್ಲ ಅಥವಾ ಆಲೂಗೆಡ್ಡೆ ಹಾಕ್ಬೋದು ಉಪ್ಪೇನಾದ್ರು ಜಾಸ್ತಿ ಆಗಿದ್ದರೆ. ಹಾಕಿಬಿಟ್ಟು ಇದೊಂದು ಮೂರು ನಾಲ್ಕು ವಿಷಲ್ ಕೂಗಿಸಿ, ಮೂ ಒಂದು ನಾಲ್ಕೈದು ವಿಷಲ್ ಕೂಗಿಸಿದ್ರೇ ಒಳ್ಳೆಯದು, ಏನೂ ಆಗಲ್ಲ ಈ ಕಾಳು. ಜಾಸ್ತಿ ವಿಷಲ್ ಕೂಗಿಸಿದಷ್ಟು ಸಾರು ಸಪ್ ಸಖತ್ ಟೇಸ್ಟಿಯಾಗಿರುತ್ತೆ. ನೀವೊಂದು ಆರು ಏಳು ವಿಷಲ್ ಕೂಗಿಸಿದ್ರೂ ಏನೂ ತೊಂದರೆ ಇಲ್ಲ. ನೋಡಿ ಸಾಂಬಾರು ಫೈನಲಾಗಿ ಹೀಗೆ ಬಂದಿದೆ. ಸಾಂಬಾರು ನೋಡಿ ಫಸ್ಟಿಗೆ ನೋಡೋತ್ತಿಗೆ ಜಾಸ್ತಿ ಕಾಣಿಸ್ತಾ ಇತ್ತು ಫೈನಲಾಗಿ ಮುಚ್ಚಾಕಬೇಕಾದ್ರೆ, ಈಗ ನೋಡಿ ಸ್ವಲ್ಪ ಆಗಿಬಿಟ್ಟಿದೆ. ಅದು ಸಾಂಬಾರು ಸಖತ್ತಾಗಿ ಬಂದಿದೆ ಟೇಸ್ಟು. ನೀವು ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಕಾಯಿ ಹಾಕಬೇಕು ರುಬ್ಬಬೇಕು ಅಂತ ಏನೂ ಇಲ್ಲ ನೋಡಿ, ಈಸಿಯಾಗಿ ಮಾಡಿದ್ದೀವಿ ಒಂದೇ ಸಲ. ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe ಮಾಡ್ಕೊಳ್ಳಿ.